ಹಲೋ ಎವ್ರಿ ವನ್ ಐವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ ಗೃಹ ವಿದ್ಯುತ್ ಮಂಡಲಗಳಲ್ಲಿ ಫ್ಯೂಸ್ ನ ಉಪಯೋಗವೇನು ನಾವು ಮನೆಯಲ್ಲಿ ಬಳಸುವಂತಹ ವಿದ್ಯುತ್ ಉಪಕರಣಗಳು ಹಾಳಾಗದೇ ಇರೋ ರೀತಿಯಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ವಿದ್ಯುತ್ ಪ್ರವಾಹ ವಾಹಕದಲ್ಲಿ ಆದಾಗ ನಮ್ಮ ಉಪಕರಣ ಹಾಳಾಗ್ಬಿಡತ್ತೆ ಅದನ್ನ ತಡೆಯೋದಿಕ್ಕೋಸ್ಕರ ಫ್ಯೂಸ್ ಅನ್ನ ಮನೆಯಲ್ಲಿ ಬಳಸ್ತಾರೆ ಸೊ ಉಪಯೋಗ ಅಂತ ಅಂದ್ರೆ ಗ್ರಹ ಬಳಕೆ ಉಪಕರಣಗಳು ಅಗತ್ಯಕ್ಕಿಂತ ಹೆಚ್ಚಿನ ವಿದ್ಯುತ್ ಪ್ರವಾಹ ಆದಾಗ Use a number style.